ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ. ಇಲ್ಲಿ ಸಂತೋಷ್ ಅಂತ ಹೇಳುವವ, ಸಂತೋಷ್ ಗಡಿಕಲ್ ಅಂತ ಹೇಳುವವ ಪೀಠೋಪಕರಣಗಳನ್ನು ಕದ್ದು ಇವತ್ತು ಭ್ರಷ್ಟಾಚಾರವನ್ನು ಮಾಡಿದ್ದಾನೆ ಪಂಚಾಯತಿಯಲ್ಲಿ. ನಮಗೆ ಪಂಚಾಯತ್ ಅಂತ ಹೇಳಿದರೆ ಗ್ರಾಮದ ಅಭಿವೃದ್ಧಿಗೆ ಇರುವಂಥದ್ದು. ಈ ಗ್ರಾಮದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿ ಜನರಿಗೆ ಮೋಸ ಮಾಡಿ ಈ ಪೀಠೋಪಕರಣಗಳನ್ನು ಅವನ ಮನೆಗೆ ತೆಗೆದುಕೊಂಡು ಹೋಗಿ ಇಟ್ಟಿದ್ದಾನೆ. ಇದಕ್ಕೆ ನಾವು ಪಕ್ಷಭೇದ ಮರೆತು ಇವತ್ತು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇವೆ.
ಸಾಮಾನ್ಯ ವ್ಯಕ್ತಿ ಹೋದಾಗ ಅವರಲ್ಲಿ ಒಳ್ಳೆಯದಂಥ ಮಾತುಕತೆಗಳಿಲ್ಲ. ನಾನೇ ಗ್ರಾಮ ಪಂಚಾಯತ್ನ ವರದಿಯನ್ನು ನಾನೊಂದು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮಾಹಿತಿ ಹಕ್ಕಲ್ಲಿ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಆದರೆ ಅವರು ನಮಗೆ ಮಾಹಿತಿ ಹಕ್ಕಲ್ಲಿ ಕೊಡದೆ ವಿನಃ ಬೇರೆ ಯಾವುದೇ ರೀತಿಯಲ್ಲಿ ಕೊಡುವಂಥ ರೀತಿಯಲ್ಲಿ ಅವರಿಲ್ಲ. ಹಾಗಾಗಿ ನಾವು ಮಾಹಿತಿ ಹಕ್ಕಲ್ಲಿ ಅರ್ಜಿಯನ್ನು ಹಾಕಿದ್ದೇನೆ. 21ನೇ ತಾರೀಕಿಗೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ದೇನೆ. ಇವತ್ತಿನವರೆಗೆ ನನಗೆ ಕೊಡಲಿಲ್ಲ. ಆದರೆ ನಾನು ಕೇಳಲಿಕ್ಕೆ 7 ದಿವಸದಲ್ಲಿ ಕೊಡಬೇಕಿತ್ತು, ಅವರು ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತೇಳಿ ನಾನು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಹೋಗಲಿಲ್ಲ. ನನಗೆ ಸಂಬಂಧಪಟ್ಟ ನಾನು EO ಅಥವಾ ಅದಕ್ಕೆ ಸಂಬಂಧಪಟ್ಟ ಬರಲಿಕ್ಕೆ ನನಗೆ ಗೊತ್ತಿದೆ. ಹಾಗಾಗಿ ಅದರ ಬಗ್ಗೆ ಮುಂದಿನ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ.
ಸಂತೋಷ್ ಅವರು ಈ ಹಿಂದೆ ಇದ್ದ ಪೀಠೋಪಕರಣ ಮತ್ತು ಇನ್ನಿತರ ತಹಸೀಲ್ದಾರರ ಗ್ರೀನ್ ಸಿಗ್ನೇಚರ್ ಉಪಯೋಗಿಸಿಕೊಂಡು ಹಣ ಬಟವಾಟೆ ಮಾಡಿದ್ದು, ಈ ಎಲ್ಲ ವಿಷಯ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಯಾಕೆ ಅದರ ಪ್ರಕಾರ ಹಳೆಯ ಇದರಲ್ಲಿ ಸಭೆಯಲ್ಲಿ ಮಹಾಸಭೆಯಲ್ಲಿ ನಿರ್ಣಯ ಸಹ ಆಗಿತ್ತು. ಆ ನಿರ್ಣಯದ ಇದರ ಪ್ರಕಾರ PDOನ್ನು ಸಹ ಕೇಳಿದ್ವಿ, ಫೋನ್ನ ಮುಖಾಂತರ EOನ್ನು ಕೇಳಿದ್ವಿ. ಅಂದರೆ EO ನನಗೆ ಯಾವುದೇ ಮಾಹಿತಿ ಬಂದಿಲ್ಲ. ಸೊ ಪಂಚಾಯಿತಿಯವರೇ 90 ದಿವಸ 3 ತಿಂಗಳ ಅವಧಿಗೆ ಅವನು ಅಮಾನತಲ್ಲಿಟ್ಟಿದ್ದು, ಆದ ಕಾರಣ ಅವನು ವಾಪಸ್ ಸೇರಿದ್ದಾನೆ ನನ್ನ ಇದಕ್ಕೆ ಅಂತ ಹೇಳಿದ್ದಾರೆ. ಆದ ಕಾರಣ ಈ ಸಮಗ್ರ ಇದರಲ್ಲಿ PDO ಅವರದ್ದು, EO ಅವರದ್ದು ಮತ್ತು ಎಲ್ಲರ ಇದಿದ್ದ ಕಾರಣ, ವ್ಯವಸ್ಥೆಯಲ್ಲಿ ಲೋಪ ಇದ್ದ ಕಾರಣ ನಾವು ನಮ್ಮೆಲ್ಲರ ಮನವಿಯಲ್ಲಿ ಅಂದರೆ ಇದನ್ನು ಕಂಪ್ಲೀಟ್ ಸಮಗ್ರವಾಗಿ ಲೋಕಾಯುಕ್ತ ತನಿಖೆ PDO EOನ ಮೇಲೆ ಮತ್ತು ಈ ವಿಷಯದ ಮೇಲೆ ಎಲ್ಲ ಸೇರಿ ಸಮಗ್ರ ತನಿಖೆ ನಡೆಸಲಿಕ್ಕೆ ಹಾಗೂ ಪೊಲೀಸ್ ಕಂಪ್ಲೇಂಟ್ ಸೊ ನಿರ್ಣಯ ಸಭೆ ನಿರ್ಣಯವನ್ನು ಬಾಡಿ ತಗೊಳ್ಳಿಕ್ಕೋಸ್ಕರ ನಮ್ಮ ಮನವಿ. ಆದ ಕಾರಣ ಅದರ ಪ್ರಕಾರವೇ ಸಮಗ್ರ ತನಿಖೆಗೆ ನಾವು ಒತ್ತಾಯಿಸ್ಕೊಡ್ತೀವಿ.